ನಮಸ್ತೆ ಎಲ್ಲರಿಗೂ, SIRI LUCKY CHARM YouTube ಚಾನಲ್ಗೆ ಸ್ವಾಗತ. ಓಂ ನಮೋ ವೆಂಕಟೇಶಾಯ. ನಾನಿವತ್ತು ನಿಮ್ಮೆಲ್ಲರಿಗೂ ವಿಷ್ಣುವಿನ ದಶಾವತಾರದ ಬಗ್ಗೆ ತಿಳಿಸುತ್ತೇನೆ. ದಶ ಅಂದರೆ ಹತ್ತು. ವಿಷ್ಣುವಿನ ಹತ್ತು ಅವತಾರದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡುತ್ತೇನೆ. ಮೊದಲನೇ ಅವತಾರ ಮತ್ಸ್ಯ ಅವತಾರ, ಎರಡನೇದು ಕೂರ್ಮ ಅವತಾರ, ಮೂರನೇದು ವರಾಹ ಅವತಾರ, ನಾಲ್ಕನೇದು ನರಸಿಂಹ ಅವತಾರ, ಐದನೇದು ವಾಮನ ಅವತಾರ, ಆರನೇದು ಪರಶುರಾಮನ ಅವತಾರ, ಏಳನೇ ಶ್ರೀರಾಮನ ಅವತಾರ, ಎಂಟು ಶ್ರೀಕೃಷ್ಣನ ಅವತಾರ, ಒಂಬತ್ತು ಶ್ರೀ ಬುದ್ಧನ ಅವತಾರ, ಹತ್ತನೇದು ಕಲ್ಕಿ ಅವತಾರ. ಈ ಹತ್ತು ಅವತಾರಗಳ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತವಾಗಿ ವಿವರಿಸುತ್ತೇನೆ. ಒಂದು ಕಾಲದಲ್ಲಿ ಬ್ರಹ್ಮದೇವರು ಸೃಷ್ಟಿ ಕಾರ್ಯ ಮಾಡುತ್ತಿರುವಾಗ ಅದರಿಂದ ಹೊರಬಂದ ವೇದಗಳು ತುಂಬ ಅಪೂರ್ವವಾಗಿ ತುಂಬ ಮಹತ್ವವಾಗಿದ್ದವು. ಅದನ್ನು ಹಯಗ್ರೀವ ಎಂಬ ಅಸುರನು ಕದ್ದು ಸಮುದ್ರದಲ್ಲಿ ಅಡಗಿಸಿಟ್ಟಿರುತ್ತಾನೆ. ಸತ್ಯವ್ರತ ಎಂಬ ಮಹಾರಾಜನು ನದಿಯ ಪಕ್ಕದಲ್ಲಿ ಕುಳಿತು ತಪಸ್ಸನ್ನು ಮಾಡುತ್ತಿರುವಾಗ ಅವನ ಕೈಯಲ್ಲಿ ಚಿಕ್ಕದೊಂದು ಮೀನು ಸಿಗುತ್ತದೆ. ಆ ಮೀನು ಸತ್ಯವ್ರತನಿಗೆ ನನ್ನನ್ನು ಇಲ್ಲಿಂದ ತೆಗೆದುಕೊಂಡು ಹೋಗು, ನನ್ನನ್ನು ಕಾಪಾಡು ಎಂದು ಬೇಡಿಕೊಳ್ಳುತ್ತದೆ. ನಾನು ಇಲ್ಲೇ ಇದ್ದರೆ ದೈತ್ಯವಾದ ಮೀನುಗಳು ನನ್ನನ್ನು ತಿಂದು ಹಾಕುತ್ತವೆ ಎಂದು ಬೇಡಿಕೊಳ್ಳುತ್ತದೆ. ಸತ್ಯವ್ರತ ಮಹಾರಾಜನು ಅದನ್ನು ತೆಗೆದುಕೊಂಡು ಒಂದು ಕಳಸದಲ್ಲಿ ಇಡುತ್ತಾನೆ. ಅದು ಅತಿ ಬೇಗನೆ ದೊಡ್ಡದಾಗುತ್ತದೆ. ದೊಡ್ಡದಾಗುವುದನ್ನು ಕಂಡು ಸತ್ಯವ್ರತ ಮಹಾರಾಜನಿಗೆ ಗಾಬರಿಯಾಗುತ್ತದೆ. ಅದನ್ನು ತೆಗೆದುಕೊಂಡು ನದಿಯಲ್ಲಿ ಹಾಕುತ್ತಾನೆ. ಅಲ್ಲಿ ಕೂಡ ತುಂಬ ವೇಗವಾಗಿ ಬೆಳೆದು ದೊಡ್ಡದಾಗುತ್ತದೆ. ಅದನ್ನು ಎತ್ತಿಕೊಂಡು ಸರೋವರಕ್ಕೆ ಹೋಗಿ ಬಿಡುತ್ತಾನೆ. ಅಲ್ಲಿಯೂ ಕೂಡ ದೊಡ್ಡದಾಗುತ್ತದೆ. ಇದನ್ನು ಕಂಡು ಕೊನೆಗೆ ಸತ್ಯವ್ರತ ಮಹಾರಾಜನು ಸಮುದ್ರದಲ್ಲಿ ಕೊಂಡೋಗಿ ಬಿಟ್ ಬಿಡುತ್ತಾನೆ. ಅಲ್ಲಿ ವಿಷ್ಣುವಿನ ಮತ್ಸ್ಯ ರೂಪವು ಹೊರಬರುತ್ತದೆ. ಶ್ರೀ ಭಗವಾನ್ ಮಹಾವಿಷ್ಣು ಪ್ರವಾಹದ ಮುನ್ಸೂಚನೆಯನ್ನು ಸತ್ಯವ್ರತ ಮಹಾರಾಜನಿಗೆ ತಿಳಿಸುತ್ತಾನೆ. ಒಂದು ನೌಕೆಯನ್ನು ಮಾಡಲು ಹೇಳುತ್ತಾನೆ. ಸತ್ಯವ್ರತ ಮಹಾರಾಜನು ಮಹಾ ಒಂದು ನೌಕೆಯನ್ನು ತಯಾರು ಮಾಡುತ್ತಾನೆ. ಹಾಗೆ ಅದರಲ್ಲಿ ಜೀವಿಗಳು, ಋಷಿಗಳು, ಬೀಜಗಳನ್ನು ತುಂಬಿಸುತ್ತಾನೆ. ವಿಷ್ಣು ಮತ್ಸ್ಯದ ರೂಪದಲ್ಲಿ ಆ ಹಡಗನ್ನು, ಆ ನೌಕೆಯನ್ನು ತೆಗೆದುಕೊಂಡು ಆ ಪ್ರವಾಹದಿಂದ ಬಚಾವು ಮಾಡುತ್ತಾನೆ. ಅಂದರೆ ಶ್ರೀ ಭಗವಾನ್ ಮಹಾವಿಷ್ಣು ರಾಜನ ನೌಕೆಯನ್ನು ಎಳೆದು ಸುರಕ್ಷಿತವಾಗಿ ಎಲ್ಲರನ್ನು ರಕ್ಷಣೆ ಸಂರಕ್ಷಣೆ ಮಾಡುತ್ತಾನೆ, ಎಲ್ಲರನ್ನು ಕಾಪಾಡುತ್ತಾನೆ. ಹಾಗೆ ಹಯಗ್ರೀವ ಹಯಗ್ರೀವ ಎಂಬ ರಾಕ್ಷಸನನ್ನು ಸಂಹಾರ ಮಾಡುತ್ತಾನೆ. ವಿಷ್ಣುವಿನ ದಶಾವತಾರದಲ್ಲಿ ಮತ್ಸ್ಯ ಅವತಾರದ ಬಗ್ಗೆ ನಾವು ತಿಳಿದುಕೊಂಡ ಮೇಲೆ ನಮಗೆ ಅರ್ಥವಾಗಿದ್ದು ದೇವರು ಒಳ್ಳೆಯವರನ್ನು ರಕ್ಷಿಸುತ್ತಾನೆ ಎಂದು ನಮಗೆ ಅರ್ಥವಾಗುತ್ತದೆ. ಮುಂದಿನ ಅವತಾರ ಕೂರ್ಮ ಅವತಾರ. ಇದರ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮೊದಲ ಚಾನಲ್ ಆಗಿರೋದಕ್ಕೆ ಸಪೋರ್ಟ್ ಮಾಡಿ. ದಯವಿಟ್ಟು ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ.